ಹಲೋ. ಮದುವೆಯ ನಂತರವೂ ರುಕ್ಮಿಣಿ ದೇವಿಯವರು ಹಿಂದೂವಾಗಿಯೇ ತಮ್ಮ ಧರ್ಮಕ್ಕೆ ನಿಷ್ಠೆಯಿಂದಿದ್ದರು. ರುಕ್ಮಿಣಿ ದೇವಿಯವರು ಡಾಕ್ಟರ್ ಅರುಂಡೇಲ್ ಅವರ ಬಗ್ಗೆ ಹೀಗೆ ಹೇಳಿದ್ದಾರೆ: ನಾನು ಅವರನ್ನು ಭೇಟಿಯಾಗಿ ವಿವಾಹ ವಿವಾಹವಾದ ನಂತರ ನಾನಿನ್ನೂ ಚಿಕ್ಕವಳಿದ್ದು ಬಹಳ ಕಲಿಯುವುದಿತ್ತು. ನನಗೆ ಪ್ರಪಂಚದ ಬಗ್ಗೆ, ಅದರಲ್ಲೂ ಪಾಶ್ಚಾತ್ಯ ಪ್ರಪಂಚದ ಬಗ್ಗೆ ಹೆಚ್ಚು ತಿಳಿದಿರಲಿಲ್ಲ. ನನ್ನ ಪತಿಯಿಂದ ನಾನು ಡಾಕ್ಟರ್ ಬೆಸೆಂಟರಿಗೆ ಅತ್ಯಂತ ನಿಕಟವಾದೆ. ನಾವಿಬ್ಬರು ಬೆಸೆಂಟರಿಗಾಗಿ ಅಪಾರ ಪ್ರೇಮ ಮತ್ತು ನಿಷ್ಠೆಯಿಂದ ಸೇವೆ ಸಲ್ಲಿಸಲು ಪ್ರಯತ್ನಿಸಿದೆವು. ಆಕೆಯ ಅದ್ಭುತವಾದ ಅನೇಕ ಗುಣಗಳನ್ನು ಆತ ಹೊಂದಿದ್ದರು. ಅವರು ಜನರನ್ನು ಉತ್ತೇಜಿಸುವ ಮತ್ತು ಎಲ್ಲರನ್ನೂ ಸಂತೋಷವಾಗಿಸುವ ಉನ್ನತ ಸಾಮರ್ಥ್ಯವನ್ನು ಹೊಂದಿದ್ದರು. ಅಡ್ಯಾರ್ ಪೂರ್ತಿ ಆಧ್ಯಾತ್ಮಿಕ ಸ್ಥಿತಿ ಹೊಂದಿಲ್ಲವೆಂದು, ಇದರಿಂದ ಥಿಯಾಸಫಿಯು ಹೆಚ್ಚು ಕ್ರಿಯಾಶೀಲವಾಗುವ ಬಗ್ಗೆ ಎಲ್ಲ ಸದಸ್ಯರಿಗೂ ಕರೆ ನೀಡಲು ತಿಳಿಸಿದ್ದರು. ಈ ಕೆಲಸವನ್ನು ಡಾಕ್ಟರ್ ಬೆಸೆಂಟರು ಡಾಕ್ಟರ್ ಅರೆಂಡೇಲರು ತಮಗಿಂತ ಚೆನ್ನಾಗಿ ನಿರ್ವಹಿಸುವರು ಎಂದು ಬೆಸೆಂಟರು ಭಾವಿಸಿದ್ದರು. ದಂಪ ದಂಪತಿಗಳಿಬ್ಬರು ಥಿಯಾಸಫಿಯ ಪ್ರಚಾರಕ್ಕೆ ವಿಶ್ವಾದ್ಯಂತ ಪ್ರವಾಸ ಮಾಡಿದರು. ಶಿಕ್ಷಣದ ಬಗ್ಗೆ ಅರುಂಡೇಲರಿಗಿದ್ದ ಆಸಕ್ತಿಯೇ ಸ್ಕೌಟ್ ಚಳುವಳಿಯನ್ನು ಆಸ ಸ್ಕೌಟ್ ಚಳುವಳಿಯಲ್ಲಿ ಆಸಕ್ತಿ ಮೂಡಿಸಿತು. ಅವರು ಭಾರತದಲ್ಲಿ ಇಂಡಿಯನ್ ಬಾಯ್ಸ್ ಸ್ಕೌಟ್ ಅಸೋಸಿಯೇಷನ್ ಪ್ರಾರಂಭಿಸಲು ಅನಿಬೆಸೆಂಟರಿಗೆ ಸಹಕರಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಆಸ್ಟ್ರೇಲಿಯಾಕ್ಕೆ ಹೋದ ಆರು ಅರುಂಡೇಲರು ಆಸ್ಟ್ರೇಲಿಯಾ ವಿಭಾಗದ ಥಿಯಾಸಫಿಕಲ್ ಸೊಸೈಟಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿದರು. ಆ ದೇಶ ಮುಂದುವರಿಯಲು ಅಡ್ವಾನ್ಸ್ ಆಸ್ಟ್ರೇಲಿಯಾ ಎಂಬ ಪತ್ರಿಕೆಯನ್ನು ಪ್ರಕಟಿಸಿದರು. ಬೆಸೆಂಟರ ನಿಧನ ನಂತರ ಜೂನ್ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಅರುಂಡೇಲರು ಥಿಯಾಸಫಿಕಲ್ ಸೊಸೈಟಿಯ ಮೂರನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ನೇಮಕಗೊಂಡರು. ಇವರ ನಿಷ್ಠೆ ಮತ್ತು ಸಹಕಾರದ ಬಗ್ಗೆ ಆನಿಬೆಸೆಂಟರಿಗೆ ಅಪಾರ ಗೌರವ ಮತ್ತು ಆತ್ಮೀಯತೆಗಳಿದ್ದವು. ಹಾಗೆಯೇ ಇವರು ತಾವೂ ಸಹ ಅನಿಬೆಸೆಂಟರ ಮಗ ಮತ್ತು ಶಿಷ್ಯ ಎಂದು ಭಾವಿಸಿದ್ದರು. ಥಿಯಾಸಫಿಕಲ್ ಸೊಸೈಟಿಯ ಮುಖ್ಯ ಉದ್ದೇಶ ವಿಶ್ವ ಭಾತೃತ್ವದ ಅಂಕುರ ಸ್ಥಾಪನೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸ್ನೇಹದಿಂದ ಇರಲು ಅರುಂಡೇಲರು ಒಂದು ಚಳವಳಿಯನ್ನೇ ಪ್ರಾರಂಭಿಸಿದರು.
ಥಿಯಾಸಫಿಕಲ್ ಸೊಸೈಟಿಗೆ ಸೇರಿದ ಆಸ್ಪತ್ರೆ ಬಗ್ಗೆ ಅವರಿಗೆ ವಿಶೇಷ ಕಾಳಜಿ. ಅಲ್ಲಿಗೆ ಪ್ರತಿದಿನ ಭೇಟಿ ನೀಡಿ ಬಡ ರೋಗಿಗಳ ಚಿಕಿತ್ಸೆಗೆ ಚಿಕಿತ್ಸೆಯನ್ನು ಗಮನಿಸ್ತಿದ್ರು. ವಿಶೇಷ ಚಿಕಿತ್ಸೆ ಅಗತ್ಯ ಇರುವ ಅಸಹಾಯಕ ರೋಗಿಗಳ ಬಗ್ಗೆ ತಿಳಿದು ಯಾರಿಗೂ ತಿಳಿಯದಂತೆ ಅವರ ಎಲ್ಲ ಖರ್ಚನ್ನು ನಿಭಾಯಿಸುತ್ತಿದ್ದರು. ನಿರ್ಗತಿಕ ವೃದ್ಧರು ಅಡಿಯಾರ್ನಿಂದ ಹೊರಗಡೆ ಪ್ರವಾಸ ಹೋಗಿ ಬರಲು ಅವರ ಅಗತ್ಯಗಳನ್ನು ಯಾರಿಗೂ ತಿಳಿಯದಂತೆ ಪೂರೈಸುತ್ತಿದ್ದರು. ಧನ ಸಹ ಧನ ಸಹಾಯ ಯಾಚಿಸಿ ಬಂದ ವಿದ್ಯಾರ್ಥಿಗಳಿಗೆ ಕೂಡಲೇ ಸಹಾಯ ಮಾಡುತ್ತಿದ್ದರು. ಸಂಕಷ್ಟದಲ್ಲಿ ಇರುವವರಿಗೆ ನೆರವಾಗದೇ ಇರುತ್ತಿರಲಿಲ್ಲ. ಅವರದು ಮೃದು ಹೃದಯ, ಸದಾ ಹಸನ್ಮುಖಿಯರ ಹಸನ್ಮುಖಿಯರಾಗಿರುತ್ತಿದ್ದರು. ಆದರೆ ಅಷ್ಟೇ ಸೂಕ್ಷ್ಮ ಸ್ವಭಾವದವರು, ಖಿನ್ನರಾಗುತ್ತಿದ್ದರು. ಇದು ಇತರರಿಗೆ ಸುಲಭವಾಗಿ ತಿಳಿಯುತ್ತಿರಲಿಲ್ಲ. ಬೇರೊಬ್ಬರ ಮೇಲೆ ತಮ್ಮ ಭಾವನೆಗಳನ್ನು ಹೇರುವುದು ಸ್ವಾರ್ಥವೆಂದು ಅವರು ನಂಬಿದ್ದರು. ಅಧ್ಯಕ್ಷರಾಗಿದ್ದಾಗ ಅರುಂಡೇಲರು ಸೊಸೈಟಿ ಸದಸ್ಯರಿಗೆ, ರಾಷ್ಟ್ರೀಯ ಕಾರ್ಯದರ್ಶಿಗಳಿಗೆ, ಹಳೆಯ ಸದಸ್ಯರಿಗೆ ಹಲವಾರು ಪತ್ರಗಳನ್ನು ಬರೆದು ಏಳು ವರ್ಷಗಳ ಅವಧಿಯ ಕ್ರಿಯಾಶೀಲ ಯೋಜನೆಯನ್ನು ಅವರಿಗಾಗಿ ತಯಾರಿಸಿದ್ದರು. ಅರುಂಡೇಲರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜಿನೀವಾದಲ್ಲಿ ನಡೆದ ವಿಶ್ವ ಕಾಂಗ್ರೆಸ್ನ ಅಧ್ಯಕ್ಷತೆ ವಹಿಸಿದರು. ಪ್ರಪಂಚದಾದ್ಯಂತ ತಮ್ಮ ಪತ್ನಿಯೊಂದಿಗೆ ಪ್ರವಾಸ ಮಾಡಿ ಥಿಯಾಸಫಿಯ ಬಗ್ಗೆ ಉಪನ್ಯಾಸಗಳನ್ನು ಕೊಟ್ಟರು. ಇವರು ಮಕ್ಕಳ ಪ್ರೇಮಿಯೂ ಹೌದು. ಮಕ್ಕಳ ಬಗ್ಗೆ ಇವರಿಗೆ ಅಪಾರ ಪ್ರೀತಿ. ಹಾಗೆಯೇ ಯುವಜನರ ಬಗ್ಗೆಯೂ ಸಹ. ಸುಪ್ತ ಪ್ರತಿಭೆಗಳ ಬಗ್ಗೆ ಅವರಿಗೆ ಅಂತರ್ದೃಷ್ಟಿ ಇತ್ತು. ಅವರ ಅರವತ್ತನೇ ವರ್ಷಾಬ್ದಿಯ ಆಚರಣೆಯಲ್ಲಿ ಅಡಿಯಾರ್ನ ಯುವಜನತೆ, ಸ್ಕೌಟ್ಗಳು, ಶಾಲಾ ಮಕ್ಕಳು ಭಾಗವಹಿಸಿದ್ದರು. ಇವರದು ಬಹುಮುಖ ಪ್ರತಿಭೆ. ಯಾವ ಕ್ಷೇತ್ರದಲ್ಲಿ ಇವರು ಇರಲಿಲ್ಲ ಅನ್ನುವಂತಿರಲಿಲ್ಲ. ಅಂದರೆ ರಾಜಕಾರಣ, ಶಿಕ್ಷಣ, ಕಾರ್ಮಿಕ ಚಳುವಳಿ, ಯುವಜನತೆ, ಸ್ಕೌಟ್, ಪತ್ರಿಕಾರಂಗ, ದಿಯ ಥಿಯಾಸಫಿ, ಯೋಗ, ಸಂಸ್ಕೃತಿ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಅವರ ಪ್ರತಿಭೆ ಎದ್ದು ಕಾಣುತ್ತಿತ್ತು. ಅವರೊಬ್ಬ ಉದಾರಿ, ಜನರ ಕಷ್ಟಗಳಿಗೆ ಕೂಡಲೇ ಸ್ಪಂದಿಸುತ್ತಿದ್ದರು. ಅನೇಕ ಪ್ರೊಫೆಸರರು, ಶಿಕ್ಷಕರು, ವಿದ್ಯಾರ್ಥಿಗಳು ಅವರ ನೆರವಿನಿಂದ ಉನ್ನತ ಸ್ಥಿತಿಗೆ ಏರಿದರು. ಇವರಲ್ಲಿ ಹಾಸ್ಯಪ್ರಜ್ಞೆಯೂ ಇತ್ತು. ಚಾಣಾಕ್ಷತನ ಅವರ ಗುಣಗಳಲ್ಲಿ ಒಂದು. ಅನೇಕ ಅಹಿತಕರ ಸಂಬಂಧ ಸಂದರ್ಭಗಳನ್ನು ತಮ್ಮ ತಾಳ್ಮೆ ಮತ್ತು ಬುದ್ಧಿಶಕ್ತಿಯಿಂದ ಪರಸ್ಪರ ಸ್ನೇಹ ಮತ್ತು ನಂಬಿಕೆಯ ಸಂದರ್ಭಗಳನ್ನಾಗಿ ಮಾರ್ಪಡಿಸುತ್ತಿದ್ದರು. ವಾತಾವರಣ ಗಂಭೀರವಾದಾಗ ಅವರ ವಿನೋದವನ್ನು ಅದ್ ವಿನೋದವು ಅದನ್ನು ತಿಳಿಯಾಗಿಸುತ್ತಿತ್ತು.
ಸಭೆಯ ಪ್ರಾರಂಭದಲ್ಲಿ ಜನರನ್ನು ನಗೆಗಡಲಲ್ಲಿ ಮುಳುಗಿಸಿ ನಂತರ ವಾತಾವರಣ ಗಂಭೀರವಾದಾಗ ತಮ್ಮ ಆಳವಾದ ಧ್ವನಿಯ ಮೂಲಕ ಆಧ್ಯಾತ್ಮ ವಿಷಯವನ್ನು ಪ್ರಸ್ತಾಪಿಸುತ್ತಿದ್ದರು. ಒಮ್ಮೆ ದೊಡ್ಡ ಸಭಾಂಗಣವೊಂದರಲ್ಲಿ ಇವರ ಭಾಷಣವಿತ್ತು. ಸಭಾಂಗಣ ತುಂಬಿದ್ದು ಕುಳಿತುಕೊಳ್ಳಲು ಸ್ಥಳವಿರಲಿಲ್ಲ. ಒಬ್ಬ ಮಹಿಳೆ ಕೊನೆಯಲ್ಲಿ ನಿಂತಿದ್ದರು. ಇದನ್ನು ಗಮನಿಸಿದ ಅರುಂಡೇಲರು ಭಾಷಣ ನಿಲ್ಲಿಸಿ ಅಲ್ಲೇ ಪಕ್ಕದಲ್ಲಿದ್ದ ಒಬ್ಬರನ್ನು ಕಳುಹಿಸಿ ಆ ಮಹಿಳೆಯನ್ನು ಕರೆದುಕೊಂಡು ಬಂದು ಈ ಮುಂದೆ ಖಾಲಿ ಇದೆ ಕುರ್ಚಿ, ಅಲ್ಲಿ ಕುಳ್ಳಿರಿಸಿ ಅಂತ ಹೇಳ್ತಾರೆ. ಆ ಮಹಿಳೆ ಬಂದು ಅಲ್ಲಿ ಕೂತ್ಕೊಂಡ್ಮೇಲೆ ಅರುಂಡೇಲರು ಅವ್ರ ಭಾಷಣನ ತಿರ್ಗಾ ಮುಂದುವರಿಸ್ತಾರೆ. ಆ ಭಾಷಣ ಅವ್ರು ಮಾಡ್ತಾನೇ ಇದ್ದರು. ಆ ಮಹಿಳೆ ಅಲ್ಲಿಂದಿದ್ದಾಗಲೇ ಚೆನ್ನಾಗಿತ್ತೋ ಏನೋ ಗೊತ್ತಿಲ್ಲ, ಮುಂದೆ ಬಂದು ಕೂತ್ಕೊಂಡು ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟು ಅದನ್ನು ನೋಡಿ ಅರುಂಡೇಲರು ಹೇಳ್ತಾರೆ, ನನ್ನ ಭಾಷಣ ಎಷ್ಟು ಜೋಗುಳವಾಗಿದೆ ಅಂತಂದರೆ ಆ ತಾಯಿ ಸಹ ನಿದ್ದೆ ಮಾಡ್ತಾ ಇದ್ದಾರೆ. ನಿಮಗೂ ಇವಾಗ ಎಲ್ರಿಗೂ ಹಾಗೆ ಇರಬಹುದು, ನನಗೆ ಗೊತ್ತಿಲ್ಲ. ಅವರ ಭಾಷಣ ಅದ್ಭುತ, ಸುತ್ತಿಗೆಯ ಏಟಿನಂತೆ ನಿಖರ, ಒಂದಾದ ಮೇಲೊಂದರಂತೆ ವಾಕ್ಯಗಳಲ್ಲಿ ಲಯಬದ್ಧತೆ ಹರಿಯುತ್ತಿತ್ತು. ಗದ್ಯ ಪದ್ಯ ಮಿಶ್ರಿತವಾದ ಅವರ ಭಾಷಣ ಮಂತ್ರದಂತೆ ಮೌಲಿಕ. ಅವರ ಬರವಣಿಗೆಯೂ ಅಷ್ಟೇ ತೀಕ್ಷ್ಣ. ಕಗ್ಗಂಟಿನ ವಿಷಯಗಳನ್ನು ಜೀವಂತವಾಗಿಸುವ ಕಲೆ ಅವರದು. ಇವರದು ಆಕರ್ಷಕ ವ್ಯಕ್ತಿತ್ವ ವ್ಯಕ್ತಿತ್ವ. ವಜ್ರಾದಪಿ ಕಠೋರಾಣಿ ಮೃದುಣಿ ಕುಸುಮಾದಪಿ ಎಂಬಂತೆ ಅವರು ಒಮ್ಮೊಮ್ಮೆ ಬೆಂಕಿಯಂತೆ ತೀಕ್ಷ್ಣ, ಅಂತೆಯೇ ಮೃದು ಮತ್ತು ಪ್ರೇಮ ಭಾವನೆ ಇತ್ತು. ಅವರು ಪ್ರಬಲ ಇಚ್ಛೆ ಅವರದು ಪ್ರಬಲ ಇಚ್ಛೆಯಿಂದ ಕೂಡಿದ ಮೃದು ಸ್ವಭಾವ. ಅವರೊಬ್ಬ ಆಶಾವಾದಿ, ಆಧ್ಯಾತ್ಮವನ್ನು ಸದಾ ಬಯಸುವ ಆಕಾಂಕ್ಷೆ. ಅವರ ಗುರಿ ಇನ್ನೊಬ್ಬರಲ್ಲಿ ಆ ದಿವ್ಯ ಉತ್ಸಾಹವನ್ನು ತುಂಬುವುದು. ಜನರ ಕಲ್ಯಾಣ ಕಲ್ಯಾಣಕ್ಕಾಗಿ ಅಪೂರ್ಣವಾದ ಕೆಲಸ ಮಾಡುವುದೆಂದರೆ ಅವರಿಗಾಗದು. ಧೈರ್ಯದಿಂದ ಶೀಘ್ರದಲ್ಲಿ ಮಾಡಿ ಮುಗಿಸಬೇಕು. ಯಾವುದೇ ಕೆಲಸ ಮಾಡತೊಡಗಿದರೂ ಅದರಲ್ಲಿ ಅವರು ದೈವದ ಮತ್ತು ಮಾನವನ ನಿಷ್ಠಾವಂತ ಸೇವಕರು. ಇದೊಂದು ಅಪರೂಪದ ಗುಣ. ಅವರು ಸ್ನೇಹಜೀವಿಯೂ ಹೌದು, ಕರುಣಾಳು, ಪ್ರಸನ್ನಚಿತ್ತರು, ಪರಿಶುದ್ಧ ಪ್ರೇಮಿಯೂ ಹೌದು. ಅರುಂಡೇಲ್ ಅವರು ಆಸ್ಟ್ರೇಲಿಯಾದಲ್ಲಿ ಥಿಯಾಸಫಿಕಲ್ ಸೊಸೈಟಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಗೊಂಡರು ಮತ್ತು ಅವರ ಪತ್ನಿಯೊಂದಿಗೆ ಅಲ್ಲಿ ತೆರಳಿದರು. ಆಸ್ಟ್ರೇಲಿಯಾಕ್ಕೆ ಪ್ರಯಾಣಿಸುತ್ತಿದ್ದ ಅವರ ಸಹ ಪ್ರಯಾಣಿಕರಲ್ಲಿ ಒಬ್ಬರು ಬ್ಯಾಲೆ ನರ್ತಕಿ ಅನ್ನಾ ಪಾಲ್ವೋವಾ ಪಾವ್ಲೋವಾ. ಅವರು ಬೇಗನೆ ಅರುಂಡೇಲರ ಸ್ನೇಹಿತರಾದರು. ರುಕ್ಮಿಣಿ ದೇವಿಯವರು ಪಾವ್ಲೋವಾ ಅವರ ಕಲೆಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಾಗ ಪಾವ್ಲೋವಾ ಅವರು ಭಾರತದ ಶಾಸ್ತ್ರೀಯ ಸಂಪ್ರದಾಯಗಳನ್ನು ನೋಡುವಂತೆ ಮತ್ತು ಅವುಗಳ ಪುನರುಜ್ಜೀವನ ಕೆಲಸಕ್ಕೆ ಮೊದಲು ಸಲಹೆ ನೀಡಿದರು. ಅದರಂತೆ ರುಕ್ಮಿಣಿಯವರು ಅವರ ಸಲಹೆಯನ್ನು ಅವರ ಹೃದಯಕ್ಕೆ ತೆಗೆದುಕೊಂಡರು ಮತ್ತು ನಂತರದಲ್ಲಿ ಭಾರತ ಭರತನಾಟ್ಯದ ಜೀವನ ಪುನರುಜ್ಜೀವನದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇವರ ಮೊದಲ ನೃತ್ಯ ಪ್ರದರ್ಶನ ನಡೆದದ್ದು ಅಡಿಯಾರ್ನ ಥಿಯಾಸಫಿಕಲ್ ಸೊಸೈಟಿಯಲ್ಲಿ. ಆಗ ಅವರಿಗೆ ಮೂವತ್ತೊಂದು ವರ್ಷ. ಅರುಂಡೇಲರು ಸುಮಾರು ಕೃತಿಗಳನ್ನು ಬರೆದಿದ್ದಾರೆ. ಅದರಲ್ಲಿ ಕೆಲವೊಂದು ಮಾತ್ರ ನಾನು ಹೇಳ್ತೀನಿ. God in the Becoming, the Theosophist and the World, the Brotherhood of Youth, a Crown of the Gods, the Destiny of India, Nirvana, <coughs> Lotus Five, Thoughts on at the Feet of the Master, the Mount Everest, You, Kundalini, an Occult Experience. ಇದು ಎಲ್ಲನೂ ಆಂಗ್ಲ ಭಾಷೆಯಲ್ಲೇ ಇದೆ. ಸದ್ಯಕ್ಕೆ ನಮಗೆ ಒಂದೇ ಒಂದು ಅವರ ಪುಸ್ತಕ ಕನ್ನಡದಲ್ಲಿ ಅಂದರೆ ಯು, ನೀನು ನಾನು ಅನ್ನೋ ಆ ಪುಸ್ತಕನ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಅದು ಒಂದೇ ನಮಗೆ ಕನ್ನಡದಲ್ಲಿ ಸಿಗ್ತಾ ಇರೋದು, ಮಿಕ್ಕಿದ್ದೆಲ್ಲ ಆಂಗ್ಲ ಭಾಷೆಯಲ್ಲಿದೆ. ಇಂಗ್ಲೀಷ್ ಚೆನ್ನಾಗಿ ಬರೋರು ಅದನ್ನು ಓದಿ ತಿಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಾರಿ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಅರುಂಡೇಲ್ ಅವರು ಕಲಾಕ್ಷೇತ್ರವನ್ನು ಸ್ಥಾಪಿಸಿದರು. ಇದು ಭಾರತೀಯ ಶಾಸ್ತ್ರೀಯ ನೃತ್ಯವನ್ನು ಸಂಶೋಧಿಸಲು ಮತ್ತು ಕಲಿಸಲು ಮೀಸಲಾಗಿರುವ ಗೌರವಾನ್ವಿತ ಸಂಸ್ಥೆ. ಸಾವಿರದ ಒಂಬೈನೂರ ನಲವತ್ತೆಂಟರವರೆಗೆ ಕಲಾಕ್ಷೇತ್ರವು ಅಡಿಯಾರ್ನಲ್ಲಿ ಅಡಿಯಾರ್ನಲ್ಲಿರುವ ಥಿಯಾಸಫಿಕಲ್ ಸೊಸೈಟಿಯ ವಿಸ್ತಾರವಾದ ಕ್ಯಾಂಪಸ್ನಲ್ಲಿ ನೆಲೆಗೊಂಡಿತ್ತು. ಅರುಂಡೇಲ್ ಅವರು ರುಕ್ಮಿಣಿಯವರಿಗೆ ಶಾಸ್ತ್ರೀಯ ನೃತ್ಯದಲ್ಲಿ ಅವರ ಆಸಕ್ತಿಯನ್ನು ಬೆಳೆಸಲು ಪ್ರೋತ್ಸಾಹಿಸಿದರು ಮತ್ತು ಮಾರ್ಗದರ್ಶನವನ್ನು ನೀಡಿದರು. ರುಕ್ಮಿಣಿಯವರು ಶಾಸ್ತ್ರೀಯ ನೃತ್ಯದ ಭರತನಾಟ್ಯ ಶೈಲಿಯನ್ನು ಪುನರುಜ್ಜೀವನಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಇದರ ಅದರಂತೆ ಇಂದು ಭಾರತದಲ್ಲಿ ಜಾರ್ಜ್ ಅರುಂಡೇಲ್ ಹೆಸರುವಾಸಿಯಾಗಿರುವುದು ರುಕ್ಮಿಣಿ ಅರುಂಡೇಲ್ ಅವರ ಪತಿಯಾಗಿ. ಅರುಂಡೇಲ್ ಅವರು ಇಂದೋರಿನ ಮಹಾರಾಜರ ಆಮಂತ್ರಣದ ಮೇರೆಗೆ ಶಿಕ್ಷಣ ಕಮಿಷನರ್ ಆಗಿ ನೇಮಕಗೊಂಡರು. ಅಲ್ಲಿ ಅವರು ನವರತ್ನ ಮಂದಿರ ಎನ್ನುವ ವಸ್ತು ಪ್ರದರ್ಶನ ಕೇಂದ್ರವನ್ನು ಸ್ಥಾಪಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತರ ಇಪ್ಪತ್ತಾರರಲ್ಲಿ ಕ್ಯಾಥೋಲಿಕ್ ಚರ್ಚ್ನ ಬಿಷಪ್ ಆದರು. ಅದೇ ವರ್ಷ ಆಸ್ಟ್ರೇಲಿಯಾದ ಥಿಯಾಸಫಿಕಲ್ ಸೊಸೈಟಿಯ ಜನರಲ್ ಸೆಕ್ರೆಟರಿಯಾಗಿ ನೇಮಕಗೊಂಡರು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಆನಿ ಬೆಸೆಂಟರ ನಂತರ ಥಿಯಾಸಫಿಕಲ್ ಸೊಸೈಟಿಯ ಮೂರನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದರು. ಬೆಸೆಂಟ್ ಮೆಮೋರಿಯಲ್ ಸ್ಕೂಲನ್ನು ಅಡಿಯಾರ್ ಕ್ಯಾಂಪಸ್ನಲ್ಲಿ ಪ್ರಾರಂಭಿಸಿದರು. ಅಲ್ಲದೆ ಅವರು World Federa Federation of Young Theosophist ಸ್ಥಾಪಿಸಿ ಅದಕ್ಕಾಗಿ ಸತತ ಕಾರ್ಯ ನಿರ್ವಹಿಸಿದರು. ಅವರ ಮೂರು ಮಹೋನ್ನತ ಕಾರ್ಯಗಳೆಂದರೆ ಕ್ಷೇತ್ರಗಳೆಂದರೆ ಶಿಕ್ಷಣದತ್ತ ಒಲವು, ಯುವಕರನ್ನು ಥಿಯಾಸಫಿಯತ್ತ ಆಕರ್ಷಿಸುವುದು ಮತ್ತು ಜಗತ್ತಿನ ಅವಶ್ಯಕತೆಯನ್ನು ಥಿಯಾಸಫಿಯ ಮೂಲಕ ನೆರವೇರಿಸುವುದು. ಅವರು ಎಲ್ಲ ಧರ್ಮಗಳ ಆಳವಾದ ಅಧ್ಯಯನಕ್ಕಾಗಿ ಒಂದು ಥಿಯಾಸಫಿಕಲ್ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸುವ ಗುರಿ ಹೊಂದಿದ್ದರು. ಅವರು ಥಿಯಾಸಫಿಕಲ್ ಚಳುವಳಿಯ ಸಕ್ರಿಯ ಮತ್ತು ಪ್ರೇರಣಾ ಪ್ರೇರಣಾತ್ಮಕ ಮುತ್ಸದ್ದಿಯಾಗಿದ್ದರು. ಅರುಂಡೇಲ್ ಅವರು ಆನಿ ಬೆಸೆಂಟ್ ಅವರ ಬಗ್ಗೆ ಅಗಾಧವಾದ ಗೌರವವನ್ನಿಟ್ಟುಕೊಂಡಿದ್ದರು. ಅವರನ್ನು ಮೊದಲ ಸಲ ಭೇಟಿಯಾದಾಗ, ಅಮ್ಮ, ನಾನು ನಿಮ್ಮ ಜೊತೆಗೆ ಕೆಲಸ ಮಾಡಲು ಬಯಸುತ್ತೇನೆ, ನಿಮ್ಮ ಜೊತೆಯಲ್ಲೇ ನನ್ನನ್ನು ಕರೆದುಕೊಂಡು ಹೋಗಿ ಎಂದು ಹೇಳಿದರು. ಬೆಸೆಂಟರು ತಮ್ಮ ಕೊನೆಯ ಕಾಲದಲ್ಲಿ ಇವರನ್ನು ತಮ್ಮ ಕೋಣೆಗೆ ಕರೆದು ಥಿಯಾಸಫಿಕಲ್ ಸೊಸೈಟಿಯ ಜವಾಬ್ದಾರಿಯನ್ನು ಇನ್ನು ಮುಂದೆ ನಿನ್ನ ಮೇಲೆ ಇದೆ ಎಂದು ಹೇಳಿದ್ದರು. ಸಿ ಜಿನರಾಜ್ ದಾಸರು ಹೇಳುವುದೇನೆಂದರೆ, ಅರುಂಡೇಲ್ ಅವರು ಒಬ್ಬ ವಿಶಿಷ್ಟ ವ್ಯಕ್ತಿತ್ವವನ್ನು ಹೊಂದಿದ, ಕ್ರಿಯೆಯಲ್ಲಿ ಭ್ರಾತೃತ್ವವನ್ನು ತೋರಿದ ವ್ಯಕ್ತಿ ಎಂದು. ಕ್ರಿಯೆಯಲ್ಲಿ ಭ್ರಾತೃತ್ವ ಅಂದರೆ ಇವಾಗ ನಾವು ಬರೀ ಸೋದರ ಸೋದರಿಯರೇ ಅಂತ ಅಂದ್ಕೊಂಡಿದ್ದೀವಿ ಹೊರತು ಕೆಲಸದಲ್ಲಿಲ್ಲ. ಆದರೆ ಅರುಂಡೇಲರು ಅವ್ರ ಕೆಲಸದಲ್ಲಿ ಯಾವ ಕೆಲಸ ಮಾಡಿದ್ರೂ ಅದರಲ್ಲಿ ಸೋದರ ಸೋದರಿ ಭ್ರಾತೃತ್ವವನ್ನು ತುಂಬ ಇಂ ಇಂಪ್ಲಿಮೆಂಟ್ ಮಾಡ್ತಾಯಿದ್ರು. ಆದರೆ ಬೇರೆಯವ್ರ ದೃಷ್ಟಿಲಿ ಅವರು ಎಲ್ಲರಿಗೂ ಎಲ್ಲರೂ ಇದ್ದಂತೆ. ಥಿಯಾಸಫಿ ಜ್ಞಾನವು ಜೀವವಿಜ್ಞಾನವಾಗಿದ್ದು ನಮ್ಮ ದೃಷ್ಟಿಗೆ ತಕ್ಕಂತೆ ಪ್ರಕಟವಾಗುತ್ತದೆ. ಜೀವಚೈತನ್ಯ ಅಥವಾ ಪ್ರಜ್ಞೆಯು ಅಸ್ತಿತ್ವದಲ್ಲಿದೆ. ಇದು ಪ್ರಮಾಣೀಕೃತ ಎಂದು ತಿಳಿಯಬೇಕು. ಇವರು ಜೀ ಜೀವಚೈತನ್ಯದ ಬಗ್ಗೆ ಹೇಳ್ತಾ ಇದ್ದಾರೆ. ಜೀವಚೈತನ್ಯವು ಇರುವುದು ಒಂದೇ, ಅದನ್ನು ವಿಭಜಿಸಲಾಗದು. ಈ ಒಂದು ಹಲವನ್ನು ಒಳಗೊಂಡಿದೆ. ಈ ಈ ಹಲವು ಒಂದರಲ್ಲಿ ಸ್ಪಂದಿಸುತ್ತದೆ.
ಜೀವಚೈತನ್ಯ ಸರ್ವವ್ಯಾಪಿ. ಅದನ್ನು ಒಂದು ಸ್ಥಳ ಅಥವಾ ಸ್ಥಿತಿಗೆ, ಅಂದರೆ ನಿರ್ಜೀವ ಸ್ಥಿತಿಗೆ ಸೀಮಿತಗೊಳಿಸಲಾಗುವುದಿಲ್ಲ. ಜೀವಚೈತನ್ಯವು ಕನಿಷ್ಠ ಮತ್ತು ಅತ್ಯುನ್ನತ ಸ್ಥಿತಿಯನ್ನೂ ಹೊಂದಿರಬಹುದು. ಆದರೆ ಎಲ್ಲಿಯೂ ಜೀವಚೈತನ್ಯರಹಿತ ಸ್ಥಿತಿಯು ಇರಲು ಸಾಧ್ಯವಿಲ್ಲ. ಖಂಡಿತ ಜೀವಚೈತನ್ಯ ಸ್ಥಿತಿ ಇಲ್ಲ ಅಂದರೆ ನಾವು ಯಾರು ಇಲ್ಲಿರೋದು ಖಂಡಿತ ಸಾಧ್ಯ ಇಲ್ಲ. ಒಂದು ಕ್ಷಣನೂ ಅದನ್ನು ಇಲ್ಲದೆ ನಾವು ಇಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಜೀವಚೈತನ್ಯವು ಚಲನಶೀಲವಾದುದು. ಜೀವಚೈತನ್ಯಕ್ಕೆ ವಿರಾಮ ಎನ್ನುವುದೇ ಇಲ್ಲ. ಥಿಯಾಸ ಅದನ್ನು ಥಿಯಾಸಫಿ ಖಡಾಖಂಡಿತವಾಗಿ ಘೋಷಿಸುತ್ತೆ. ಜೀವ ಚೈತನ್ಯವು ಸದಾ ಕ್ರಿಯಾಶೀಲವಾಗಿದ್ದು ವಿಕಸನ ಪ್ರಕ್ರಿಯೆಯಲ್ಲಿ ನಿರಂತರವಾಗಿ ತೊಡಗಿರುತ್ತದೆ. ಜೀವ ಜೀವ ಚೈತನ್ಯವು ಕ್ರಮಾಗತವಾದುದು. ಇದು ಒಂದು ಏಣಿ ಇದ್ದಂತೆ. ಪ್ರತಿಯೊಂದು ಮೆಟ್ಟಲಿನಲ್ಲಿಯೂ ಜೀವ ಚೈತನ್ಯವು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಅಥವಾ ಪ್ರಜ್ಞಾರಹಿತ ಸ್ಥಿತಿಯಿಂದ ಪ್ರಜ್ಞೆಯೆಡೆಗೆ, ದಾಸ್ಯತ್ವದಿಂದ ರಾಜತ್ವದೆಡೆಗೆ ಪ್ರಗತಿ ಹೊಂದುತ್ತಲೇ ಇರುತ್ತದೆ. ಜೀವಚೈತನ್ಯ ವ್ಯಕ್ತಿ ವಿಶಿಷ್ಟತೆಯುಳ್ಳದ್ದು. ಎಲ್ಲ ಕಡೆಯೂ ವ್ಯಕ್ತಿ ವಿಶಿಷ್ಟತೆಯು ವಿಕಸನ ಪ್ರಕ್ರಿಯೆಯಲ್ಲಿದೆ ಮತ್ತು ವಿಕಸನವು ಮುರಿ ಮುಂದುವರಿದಂತೆಲ್ಲ ವ್ಯಕ್ತಿ ವಿಶಿಷ್ಟತೆಯು ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಸಾರ್ವತ್ರಿಕೆಯು ವಿಕಸಿತವಾಗದ ವ್ಯಕ್ತಿ ವಿಶಿಷ್ಟವಾದ ಪ್ರಕೃತಿಯ ಪ್ರತೀಕವಾಗಿದೆ. ಜೀವಚೈತನ್ಯವು ಸ್ವಯಂ ಪರಿಪೂರ್ಣವಾದುದು. ಈ ಪರಿಪೂರ್ಣತೆಯು ವ್ಯಕ್ತಿ ವೈಶಿಷ್ಟ್ಯದ ಪರಿಸ್ಥಿತಿಯನ್ನು ಅವಲಂಬಿಸಿದೆ. ಚಲನೆಗೆ ಅನುಕೂಲ ಪರಿಸ್ಥಿತಿ ಇದ್ದಲ್ಲಿ ಬೆಳವಣಿಗೆಯಲ್ಲಿ ಬೆಳವಣಿಗೆಯಲ್ಲಿಯೂ ಯಾವ ಹಂತದಲ್ಲಿದ್ದರೂ ಅಲ್ಲಿ ಜೀವಚೈತನ್ಯ ಮುಂದೆ ಸಾಗಲು ಅಡ್ಡಿ ಇರುವುದಿಲ್ಲ. ಅಲ್ಲಿ ನಿರಾಶೆ, ಹತಾಶೆ, ಅಂಧಕಾರಕ್ಕೆ ಅವಕಾಶವೇ ಇಲ್ಲ. ಕತ್ತಲೆಯಿಂದ ಬೆಳಕಿನೆಡೆಗೆ ಯಾವಾಗಲೂ ಪ್ರಯಾಣಕ್ಕೆ ಸ್ವಾಗತವಿರುತ್ತದೆ. ಆದ್ದರಿಂದ ಇದು ಸತ್ಯವು ಜಲ ಜಯಶಾಲಿಯುಳ್ಳದ್ದು. ಪ್ರೇಮವು ಸರ್ವವ್ಯಾಪಿಯಾದುದು. ನಿಯಮವು ಸರ್ವಶಕ್ತಿಯಾದುದು. ಶಿಕ್ಷಣ ಎಂದರೆ ಥಿಯಾಸಫಿಕಲ್ ರೀತಿಯಲ್ಲಿ ಹೇಳುವುದಾದರೆ ಶಾಶ್ವತ ಆತ್ಮದ ಈ ವಿವಿಧ ಪ್ರತಿಬಿಂಬದ ದೇಹಗಳಲ್ಲಿ ತೆರೆದುಕೊಳ್ಳಲು ಕಾಯುತ್ತಿರುವುದನ್ನು ಹೊರಗಿನ ಸಹಾಯದಿಂದ ಒಳಗಿನಿಂದ ಹೊರತೆಗೆಯುವುದು. ಪರಿಸರ ಬಾಗಿಲು ಬಡಿಯುತ್ತಿರುತ್ತದೆ, ಶಕ್ತಿ ಬಿಡುಗಡೆಗಾಗಿ ಕಾಯುತ್ತಿರುತ್ತದೆ. ಶಿಕ್ಷಣವು ಈ ಎರಡರ ನಡುವಿನ ಕೊಂಡಿಯಾಗಿದೆ.
ಮತ್ತು ಅದರ ಕೆಲಸವು ಕಡಿಮೆ ಮತ್ತು ಹೆಚ್ಚು ಉಪಯುಕ್ತ. ಕಡಿಮೆ ನಡುವೆ ಹೆಚ್ಚುತ್ತಿರುವ ನಿಖರತೆಯೊಂದಿಗೆ ಗುಣಲಕ್ಷಣ, ವರ್ತನೆ ಮತ್ತು ತಾರತಮ್ಯವನ್ನು ನಿರೂಪಿಸ ರೂಪಿಸಲು ಅಥವಾ ಬಲಪಡಿಸಲು ಸಹಾಯ ಮಾಡುತ್ತದೆ. ಅರುಂಡೇಲರು ಸಾವಿನ ನಂತರದ ಬಗ್ಗೆ ಹೀಗೆ ಹೇಳ್ತಾರೆ: ಒಂದು ನಿರ್ದಿಷ್ಟ ಜೀವವು ಅಂತ್ಯಗೊಂಡಾಗ ಮತ್ತು ಸಾವು ಮರಣ ಎಂದು ಕರೆಯುವ ಮೂಲಕ ಮುಚ್ಚಿದಾಗ ಅಲ್ಲಿ ಅಂತ್ಯ ಅಥವಾ ತೀರ್ಮಾನ ಎಂದು ಬರೆಯಲಾಗುವುದಿಲ್ಲ. ಆದರೆ ಅವನ ಅಥವಾ ಅವಳ ಮುಂದಿನದನ್ನು ಮುಂದುವರಿಸಲು ಮರಣವು ಉಲ್ಲಾಸಕ್ಕೆ ಮತ್ತು ಮತ್ತಷ್ಟು ಅನಾವರಣಕ್ಕೆ ಕಾರಣವಾಗುವ ದ್ವಾರವಾಗಿದೆ. ಮರಣ ಅಂದಿದ ತಕ್ಷಣ ಅಲ್ಲಿಗೆ ಮುಗಿಯೋ ಮುಗ್ದೋಗಲ್ಲ. ಮರಣ ಆದಮೇಲೂ ಜೀವನ ಇದೆ, ಖಂಡಿತ ಅದು ಮುಂದುವರಿಯುತ್ತೆ, ಉತ್ಸಾಹದಿಂದ ಇರುತ್ತೆ. ಪ್ರತಿ ಜನ್ಮದಲ್ಲೂ ನಾವು ಬೇರೆ ಬೇರೆ ದೇಹ ತೊಟ್ಕೊಂಡು ಬರಲೇಬೇಕು. ಮರಣ ಅಂದರೆ ಅಂತಿಮ ಅಲ್ಲ. ಅರುಂಡೇಲರು ಥಿಯಾಸಫಿಯನ್ನು ಅತ್ಯಂತ ಸರಳ ರೀತಿಯಲ್ಲಿ ವಿವರಿಸುತ್ತಾರೆ, ಎಲ್ಲರಿಗೂ ಅರ್ಥವಾಗುವಂತೆ. H P B H P Blavatsky ಅಮ್ಮ ಮತ್ತು ಆದಿ ಬೆಸೆಂಟರವರು ಅವರ ಆಳದ ಭಾಷೆ ಮತ್ತು ಆಳದಲ್ಲಿ ಥಿಯಾಸಫಿಯನ್ನು ವಿವರಿಸಿದರೆ, ಅರುಂಡೇಲರು ಸೌಂದರ್ಯ ಮತ್ತು ಸುಗಂಧದೊಂದಿಗೆ ಬುದ್ಧಿ ಬುದ್ಧಿವಂತಿಕೆಯನ್ನು ವಿವರಿಸುತ್ತಾರೆ. ಅವರು ಹೇಳುತ್ತಾರೆ, ಥಿಯಾಸಫಿ ಎಲ್ಲದಕ್ಕೂ ಮೌಲ್ಯವನ್ನು ನೀಡುತ್ತದೆ, ಎಲ್ಲದಕ್ಕೂ ಉದ್ದೇಶ ಮತ್ತು ಜೀವನವನ್ನು ನೀಡುತ್ತದೆ. ಥಿಯಾಸಫಿಯು ನಿಜವಾಗಿಯೂ ನಿಜವಾದ ಮೌಲ್ಯಗಳ ವಿಜ್ಞಾನವಾಗಿದೆ. ನಿಜವಾದ ಆಶಾವಾದದ ಸನ್ನಿವೇಶಗಳ ಅದ್ಭುತವಾದ ಸಾರ್ಥಕತೆಯ ಎಲ್ಲ ಮೋಡಗಳಿಗೂ ಬೆಳ್ಳಿಯ ಅಂಚಿನಂತೆ ಇದೆ. ತಪ್ಪು ಅಥವಾ ಕೆಟ್ಟದ್ದಾದರೂ ಇದು ಜೀವನದಲ್ಲಿ ವ್ಯಾಪಿಸಿರುವ ನ್ಯಾಯ ಮತ್ತು ಪ್ರೀತಿ, ನಿಶ್ಚಿತತೆ, ಅವಕಾಶ, ಯಶಸ್ಸು, ಸಂತೋಷ, ಶಾಂತಿ, ನಿರಂತರ ಆನಂದದ ವಿಜ್ಞಾನವಾಗಿದೆ. ಅರುಂಡೇಲರು ಮಾನವ ಸ್ವಭಾವವನ್ನು ಹೀಗೆ ವಿಶ್ಲೇಷಿಸುತ್ತಾರೆ: ಇತರರ ತಪ್ಪು ಕಂಡುಹಿಡಿಯುವುದು ಸುಲಭ. ನಾವೆಷ್ಟು ಬೇಗ ಬೇರೆಯವ್ರ ತಪ್ಪು ಕಂಡುಹಿಡಿದು ಬಿಡ್ತೀವಿ. ನಮ್ಮಲ್ಲಿ ತಪ್ಪು ಕಂಡು ಹಿಡಿಯುವುದು ಇನ್ನೂ ಸುಲಭವಾಗಿರಬೇಕು. ಬೇರೆಯವ್ರ ತಪ್ಪನ್ನು ಎಷ್ಟು ಬೇಗ ಕಂಡುಹಿಡಿತೀವೋ ಅದಕ್ಕಿಂತ ಬೇಗ ಸುಲಭವಾಗಿ ನಾವು ಮಾಡೋ ತಪ್ಪುಗಳನ್ನ ನಾವು ತಿಳ್ಕೋಬೇಕು. ಏಕೆಂದರೆ ನಾವು ಇತರರನ್ನು ತಿಳಿದುಕೊಳ್ಳುವುದಕ್ಕಿಂತ ಉತ್ತಮವಾಗಿ ನಮ್ಮನ್ನು ನಾವು ತಿಳಿದಿದ್ದೇವೆ. ನಮ್ಮನ್ನು ನಾವು ತಿಳ್ಕೊಂಡಿರೋದನ್ನು, ನಮ್ಮಲ್ಲಿ ಏನು ತಪ್ಪಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದು ತುಂಬ ಸುಲಭ. ಬೇರೆಯವ್ರ ಸ್ವಭಾವ ಹೇಗೆ ಅಂತ ಗೊತ್ತಿಲ್ಲ, ತಪ್ಪು ಮಾಡೋದು ತಪ್ಪು ಅಂತ ನಾವು ಹೇಳ್ಬಿಡ್ತೀವಿ. ಅದಲ್ಲ, ಅವು ನಾವು ಅವರು ಏನು ಮಾಡಿದ್ದಾರೆ ಅಂತ ತಿಳಿದು ಹೇಳಿದ್ರೆ ಪರವಾಗಿಲ್ಲ, ಅದೇ ನಾವು ಮಾಡಿರೋ ತಪ್ಪು ನಮ್ಗೆ ತಿಳಿದಿರುತ್ತೆ ಹಾಗೆ. ಆದರೆ ನಾವು ನಿಜವಾಗಿಯೂ ಯಾರೊಂದಿಗೂ ದೇಶ ದೋಷವನ್ನು ಕಂಡುಹಿಡಿಯಬೇಕಾಗಿಲ್ಲ. ನಮ್ಮದೇ ಅಲ್ಲ, ಕೆಲವೊಮ್ಮೆ ಮತ್ತು ಅಪರೂಪವಾಗಿ ಉಳಿಸಿ ಹೊಂದಾಣಿಕೆ ಅಗತ್ಯವಿರುವ ದೋಷವನ್ನೂ ಗಮನಿಸಬೇಕು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಡಾಕ್ಟರ್ ಅರುಂಡೇಲರು ನೇರವಾದ ಥಿಯಾಸಫಿಯ ಪ್ರಚಾರಕ್ಕೆ ಸ್ಫೂರ್ತಿ ಕೊಟ್ಟರು. ನೇರವಾದ ಥಿಯಾಸಫಿ ಎಂದರೆ ಥಿಯಾಸಫಿಕಲ್ ಸೊಸೈಟಿಯ ಯಾವ ಮೂಲಭೂತ ತತ್ವಗಳು ಮತ್ತು ಬೋಧೆಗಳ ಆಧಾರದ ಮೇಲೆ ನಿಂತಿದೆಯೋ ಆ ತತ್ವ ಬೋಧೆಗಳು. ದೇವರ ಪರಿಕಲ್ಪನೆಗೆ ಸಂಬಂಧಿಸಿದಂತೆ ಅರುಂಡೇಲರು ಹೀಗೆ ಹೇಳಿದ್ದಾರೆ: ಥಿಯಾಸಫಿಯು ದೇವರೊಂದಿಗೆ ಸಂಪೂರ್ಣವಾಗಿ ಕಾಳಜಿ ವಹಿಸಿದರೆ ಅದು ಯಾವುದೇ ಬಾಹ್ಯ ದೇವರಿಗಿಂತ ಹೆಚ್ಚಾಗಿ ಪ್ರತಿಯೊಬ್ಬ ವ್ಯಕ್ತಿಯೊಳ ವ್ಯಕ್ತಿಯೊಳಗಿನ ದೇವರಿಗೆ ಸಂಬಂಧಿಸಿದೆ. ಅಂತಹ ಪ್ರತಿಯೊಬ್ಬ ದೇವರು ಅಗತ್ಯವಾಗಿ ಕಾಣಿಸಿಕೊಳ್ಳುವ ಮಾನವರೂಪಿ. ಆದರೂ ಥಿಯಾಸಫಿಯು ಮನುಷ್ಯನಿಗೆ ವರ್ಣಿಸಲಾಗದ ಸ್ವಭಾವದಲ್ಲಿ ದೇವರನ್ನು ತಿಳಿಸಿದೆ. ಯಾವುದೇ ರೀತಿಯಲ್ಲಿ ಥಿಯಾಸಫಿ ದೇವರಲ್ಲ, ಏಕೆಂದರೆ ದೇವರು ತತ್ವವು ಜೀವನದ ಅತ್ಯಂತ ಅದ್ಭುತವಾದ ಮತ್ತು ಸಾರ್ವತ್ರಿಕ ಸಂಗತಿಗಳಲ್ಲಿ ಒಂದಾಗಿದೆ. ಆಗಸ್ಟ್ ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಡಾಕ್ಟರ್ ಅರುಂಡೇಲರು ಸ್ಥೂಲ ದೇಹವನ್ನು ವಿಸರ್ಜಿಸಿದರು. ಆಗ ಉಪಾಧ್ಯಕ್ಷರಾಗಿದ್ದ ಸೋದರ ಶ್ರೀ ಎನ್ ಶಿವರಾಮ್ ಅವರು ಶ್ರೀರಾಮ್ ಅವರು ಹಂಗ ಹಂಗಾಮಿಯಾಗಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡರು. ಶ್ರೀ ಶ್ರೀರಾಮ್ರವರು ಆಗ ಅರುಂಡೇಲ್ ಅವರನ್ನು ಕುರಿತು ಹೀಗೆ ಹೇಳಿದ್ದಾರೆ: ಇವರು ತಮ್ಮದೇ ವಿಶಿಷ್ಟ ಮಾರ್ಗದಲ್ಲಿ ಬಹುಮುಖ ಜ್ಞಾನವನ್ನು ನಮ್ಮ ಮುಂದಿಟ್ಟು ಹೋಗಿದ್ದಾರೆ. ಅವರು ದಕ್ಷ ಮತ್ತು ಕ್ರಿಯಾತ್ಮಕ ಸ್ವಭಾವ ಸ್ವಭಾವದ ನಾಯಕರಾಗಿದ್ದರು. ಅವರ ಹೃದಯ ಪ್ರೇಮದಿಂದ ತುಂಬಿ ಅವರ ಸ್ವಭಾವದಲ್ಲಿ ಸ್ನೇಹಪರತೆಯನ್ನು ಹೆಚ್ಚಿಸಿತ್ತು. ಇವರ ಈ ಸ್ವಭಾವವು ಅನೇಕ ಯುವಕರನ್ನು ಮತ್ತು ಯುವಕ ಸ್ಫೂರ್ತಿ ಮನೋಭಾವದ ಅನೇಕರನ್ನು ಆಕರ್ಷಿಸುತ್ತಿತ್ತು.
ಇವರು ಎಷ್ಟು ಎಷ್ಟು ತನ್ಮತೆ ತನ್ಮೀಯತೆಯಿಂದ ಇರ್ತಾಯಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಒಂದ್ಸಲಿ ಅರುಂಡೇಲ್ರು ಒಂದು ದೇಶದಲ್ಲಿ ದೇಶಕ್ಕೆ ಹೋಗಿರ್ತಾರೆ. ಅಲ್ಲಿ ಅವರಿಗೆ ಭಾಷಣ ಅರೇಂಜ್ ಮಾಡಿರ್ತಾರೆ. ಅದಕ್ಕೆ ಮುಂಚೆ ಅವ್ರನ್ನ ಒಂದು ರೂಮಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಕೊಟ್ಟಿರ್ತಾರೆ. ಅರುಂಡೇಲ್ರು ಆ ರೂಮಲ್ಲಿ ಹೋದ್ಮೇಲೆ ಆ ರೂಮನ್ನೆಲ್ಲ ನೋಡ್ತಾರೆ, ಗಮನಿಸ್ತಾರೆ. ತುಂಬ ಪ್ರಶಾಂತವಾಗಿರುತ್ತೆ. ಅವ್ರಿಗೆ ತುಂಬ ಇಷ್ಟ ಆಗುತ್ತೆ, ಅಯ್ಯೋ ಎಷ್ಟು ಚೆನ್ನಾಗಿದೆಯಪ್ಪ ಅಂತ. ಸರಿ, ಆ ರೂಮೆಲ್ಲ ನೋಡಿದ್ಮೇಲೆ ಕಿಟಕಿ ಹತ್ರ ಹೋಗ್ತಾರೆ. ಕಿಟಕಿ ಪರದೆ ಸರಿಸಿದ್ರೆ ಅವ್ರಿಗೆ ಪ್ರಕೃತಿ ಅಷ್ಟು ಚೆನ್ನಾಗಿರುತ್ತೆ, ಬೆಟ್ಟ ಗುಡ್ಡ. ಅಲ್ಲದೆ ಹೋಟ್ಲವರು ಒಂದು ಕಿತ್ತಳೆ ಹಣ್ಣಿನ ತೋಟನ ಮಾಡಿರ್ತಾರೆ ಸುತ್ತಲೂ. ಅದನ್ನು ನೋಡಿ ಅರುಂಡೇಲ್ರವ್ರಿಗೆ ತುಂಬ ಸಂತೋಷ ಆಗುತ್ತೆ. ಅಬ್ಬಾ, ಎಂಥ ಪ್ರಕೃತಿ ಮಡಲಿನಲ್ಲಿ ಈ ಹೋಟ್ಲ್ ಇಟ್ಟಿದ್ದಾರಪ್ಪ, ಎಷ್ಟು ನಿಶ್ಶಬ್ದವಾಗಿದೆ ಅಂತ. ಅವರ ಆ ಕಿತ್ತಳೆ ಹಣ್ಣಿನ ಗಿಡಗಳನ್ನ ಹೇಗೆ ಅವ್ರು ನೋಡ್ತಾರೆ ಅಂದರೆ, ನಾವು ನೋಡ್ದಂಗೆ ಅಯ್ಯೋ ಅದೊಂದು ಗಿಡಪ್ಪ, ಅದಕ್ಕೊಂದು ಬೇರಿದೆ, ಕಾಂಡ ಇದೆ, ಎಲೆ ಇದೆ, ಹೂ ಬಿಡುತ್ತೆ, ಹಣ್ಣಾಗುತ್ತೆ, ಇಷ್ಟೇ. ಆದರೆ ಬ ಅರುಂಡೇಲ್ರು ಹಾಗೆ ನೋಡ್ತಾ ಇರಲಿಲ್ಲ. ಕೆಳಗಡೆ ಬೇರಿನಿಂದ ಅದನ್ನೇ ತನ್ಮೆ ತನ್ಮಯತೆಯಿಂದ ನೋಡ್ತಾ ಇರೋರು. ಅದರಲ್ಲಿ ಏನಿದೆ, ಅದು ಹೇಗೆ ಆಗುತ್ತೆ, ಹಾಗೆ ಕಾಂಡ, ಎಲೆ, ಹೂವು, ಹಣ್ಣು, ಆ ಹಣ್ಣಿನಲ್ಲಿ ಎಷ್ಟು ವಿಧ ಇದೆ, ಅದು ಎಷ್ಟು ಬಣ್ಣ ಇದೆ, ಎಷ್ಟು ದಪ್ಪ ಇದೆ, ಹೇಗಿದೆ ಅಂತ ಅದನ್ನು ನೋಡ್ತಾ ನೋಡ್ತಾ ತಾವೇ ಆ ಹಣ್ಣಾಗಿ ಬಿಡ್ತಾಯಿದ್ರು. ಆ ಹಣ್ಣಾಗಿ ಆ ಹಣ್ಣಲ್ಲಿ ಏನಿದೆ ಅನ್ನೋದನ್ನ ಅವರು ಅನುಭವಿಸುತ್ತಿದ್ದರು. ಇದನ್ನೇ ಜೆ ಕೃಷ್ಣಮೂರ್ತಿ ಅವರು ಹೇಳೋದು, ವೀಕ್ಷಕನೇ ವೀಕ್ಷಕನಾದಾಗ. ಅಂದರೆ ನಾವು ವೀಕ್ಷಕರು, ಬೇರೆದು ನೋಡೋದು ನಮ್ಮ ವೀಕ್ಷಕತನ. ಸೊ ನಾವೇ ಆ ಹಣ್ಣಾದಾಗ ಆ ಹಣ್ಣಲ್ಲಿ ಏನಿದೆ, ಏನು ಗುಣ ಇದೆ, ಹೇಗಿದೆ ಅನ್ನೋದನ್ನು ನಾವು ತಿಳಿಬೋದು. ಸುಮ್ಮನೆ ಒಂದು ಹಣ್ಣನ್ನು ನೋಡಿಬಿಟ್ಟು ಇದೊಂದು ಕಿತ್ತಳೆ ಹಣ್ಣು ಅಂತ ಹೇಳಿದ್ರೆ ಎಲ್ರಿಗೂ ಅದು ಸಾಮಾನ್ಯ, ಸರ್ವೇ ಸಾಮಾನ್ಯ, ಎಲ್ಲರೂ ಅದೇ ಹೇಳೋದು. ಆದರೆ ಅರುಂಡೇಲರು ಹಾಗಿರಲಿಲ್ಲ. ಏನೇ ಒಂದು ವಸ್ತು ಆಗಲಿ, ಒಂದು ಪದಾರ್ಥ ಆಗಲಿ ನೋಡಿದ್ರೆ ಅದರಲ್ಲಿ ಅವರು ತಲ್ಲೀನರಾಗಿ ಅದರಲ್ಲಿ ಏನಿದೆ ಅನ್ನೋದನ್ನು ಗ್ರಹಿಸ್ತಾ ಇದ್ದರು. ಅಷ್ಟು ತನ್ಮಯತೆಯಿಂದ ಎಲ್ಲವನ್ನು ನೋಡ್ತಾ ಇದ್ದರು. ಹೀಗೆ ಅರುಂಡೇಲ್ ಅವರು ಥಿಯಾಸಫಿಕಲ್ ಸೊಸೈಟಿಯ ಆಚಾರ, ವಿಚಾರ ಮತ್ತು ಪ್ರಚಾರಕ್ಕಾಗಿ ತಮ್ಮ ಜೀವನದುದ್ದಕ್ಕೂ ಶ್ರಮಿಸಿದ್ದಾರೆ. ಅವರ ಒಂದು ಕೆಲಸವನ್ನು ನಾವು ನಡೆಸಿ ಸಾರ್ಥಕಗೊಳಿಸಿದರೆ ನಾವು ಅವರಿಗೆ ಕೊಡುವ ಗೌರವವಾಗುತ್ತದೆ. ಇಂದು ಈ ಉಪನ್ಯಾಸವನ್ನು ಮಾಡಲು ಅವಕಾಶ ಮಾಡಿಕೊಟ್ಟ ಸಿಟಿ ಲಾಡ್ಜ್ ಅವರಿಗೆ ನನ್ನ ಅನಂತ ಅನಂತ ವಂದನೆಗಳು.